ಹಲೋ.
ಏನೇ ಮಾಡ್ತೇನೆ, ಸತ್ತೋಗಿದ್ದೇನೆ. ನಿನ್ನ ಮಕ್ಕ ಮುಚ್ಚ, ನನ್ಗೆ ಯಾಕೆ ನಿನಗೆ ಗೋಳ್ ಕೊಡ್ತೀಯಪ್ಪ ತಾವೇ? ಮಣ್ಣಾಕಕ್ಕೆ ಬಂದ್ಬಿಡು. ಹಾಂ ಹಾಂ,
ನಮಸ್ಕಾರ. ನಮಸ್ಕಾರ ಅಮ್ಮ. ಹಲೋ, ಮುನ್ರತ್ನಮ್ಮರಾ?
ನಮಸ್ಕಾರ. ಹಾಂ,
ನಾನು ಯೋಗೇಶ್ ಅಂತ, ಅನಾಥಾಶ್ರಮ ಯೋಗೇಶ್ ಮಾತಾಡೋದು.
ಏನು ಸರ್, ಏನ?
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀರಿ.
ಯಾಕೋ ಬೇಜಾರಾಗಿದ್ದೀರಲ್ಲ?
ಏನೋ ಸ್ವಲ್ಪ ಟೆನ್ಷನ್ ಆಗೈತೆ.
ಏನ್ ಟೆನ್ಷನ್ನು
ಏನೋ ಬಿಡು ಸರ್, ಏನು ಹೇಳೋದು.
ಹೇಳಿ, ಏನ್ ಟೆನ್ಷನ್ ಹೇಳಿ, ನಿಮ್ ಟೆನ್ಷನ್ ದೂರ ಮಾಡ್ತೀನಿ ನಾನು.
ಮಾಡ್ತೀಯಾ? ಗ್ಯಾರಂಟಿನಾ?
100% ಮಾತು ಕೊಟ್ರೆ ತಪ್ಪಲ್ಲ. ಹಲೋ
ಇಲ್ಲ ಅನಾಥಾಶ್ರಮ.
ಅಮ್ಮ, ಹೇಳಿ, ನಿಮ್ ಟೆನ್ಷನ್ 5 ನಿಮಿಷದಲ್ಲಿ ದೂರ ಮಾಡ್ತೀನಿ ನಾನು ಇವಾಗ.
ಹಾಂ, ಅಲ್ಲ, ಅನಾಥಾಶ್ರಮ ಅಂದ್ರೆ ಇಲ್ಲೈತಲ್ಲ ಬೀರಂಗಲ್ ಕ್ರಾಸಲ್ಲಿ.
ಏನ್ ನಿಮ್ ಟೆನ್ಷನ್ ಹೇಳಿ, ಏನು?
ನಮ್ಮ ಟೆನ್ಷನಲ್ಲಿ ನಮ್ಮ ತಮ್ಮನ ಮಗಳು ಮಗುನ ಎತ್ಕೊಂಡು ಹೊರ್ಟೋಗವಳೆ.
ಹಾ, ಟೆನ್ಷನ್ 5 ನಿಮಿಷಕ್ಕೆ ಫಾಲೋ ನಿಮ್ದು ಸಾಲ್ವ್ ಮಾಡ್ತೀನಿ ನಾನು, ತಲೆ ಕೆಡಿಸ್ಕೋಬೇಡಿ. ನಾನು ಯೋಗೇಶ್ ಅಂತ ಮಾತಾಡೋದಮ್ಮ.
ಹಾಂ,
ನಿಮ್ಮ ಬೆಂಗಳೂರಿದು ರಾಜಲಕ್ಷ್ಮಿ ಅಂತಾನೆ ತಾನೇ ಹುಡುಗಿ ಹೆಸರು?
ಯಾವ ಊರು ಹೇಳು? ಹಾಂ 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 ಹಾಂ, ಹೌದು ಸರ್, ಹೌದು
ರಾಜೇಶ್ವರಿ. ರಾಜೇಶ್ವರಿ, ಹೌದೌದು. ಒಂದು ಮಗು ಎತ್ಕೊಂಡು 3 ದಿನ ಆಗೈತೆ ಬಂದು.
ಹೌದು ಸರ್, ಕರೆಕ್ಟು.
ಇಷ್ಟು ದಿನ ಆದ್ರೂ ನಂಬರ್ ಕೊಟ್ಟಿಲ್ಲ ಅವರು.
ಹೌದು ಸರ್.
ಹೆಂಗೋ ಕಷ್ಟಪಟ್ಟು ನಂಬರ್ ಇಸ್ಕೊಂಡಿದ್ದೀನಿ ಇವಾಗ ನಿಮ್ದು.
ಹಾಂ ಸರ್, ನಾವು ಬರಲಾ ಸರ್ ಇವಾಗೆ?
ಹೆಂಗೆ ದೂರ ಆಯ್ತಾ ನಿಮ್ ಟೆನ್ಷನು?
ಆಯ್ತು ಸರ್, ಸಮಾಧಾನ ಆಯ್ತು ಸರ್. ನಾನು ಇವಾಗೇ ಬರಲಾ
ಈಗಲೇ ಬನ್ನಿ. ಯಾವ ಊರಿಂದ ಬರಬೇಕು
ಸರ್? ಬಂಗಾರಪೇಟೆ ಹತ್ರ ತಿಮ್ಮಾಪುರ ಸರ್ ನಮ್ಮೂರು.
ನೀವು? ಒಂದ್ಸತಿ ನಗ್ನಗ್ತಾ ಮಾತಾಡಿದ್ರೆ ಈಗಲೇ ಬನ್ನಿ ಅಂತೀನಿ.
ಇಲ್ಲ ಸರ್, ನನ್ಗೆ ಅವ್ಳು ನೋಡೋ ಗಂಟ ನನಗೆ ದುಃಖ ಅರಿತಾ ಇಲ್ಲ ಸರ್, ತುಂಬ ನೋವಾಗ್ಬಿಟ್ಟೈತೆ ನನಗೆ.
<laughs> ಹೌದಾ? ಯಾಕೆ ಬಿಟ್ರು ಮನೆ? ಮನೆ ಬಿಟ್ಟು ಯಾಕೆ ಬಂದ್ರು? ಮಗು ಎತ್ಕೊಂಡ್ ಬಂದ್ಬಿಟ್ಟವ್ರಲ್ಲ.
ಗಂಡನ ಮನೇಲಿ ಕೊಟ್ಟಿದ್ವಿ ಸರ್, ನಾನು ಗಂಡನ ಮನೇಲಿ ನಿಂತ್ಕೊ ಬಂದಿದ್ದೀನಿ ಸರ್. ನನಗೆ ಗೊತ್ತಿಲ್ಲ, 10 ದಿವಸ ಆಗಿತ್ತು ನಾನು ಅವಳ ಜೊತೆಲಿ ಮಾತಾಡಿ.
ಇಲ್ಲ, 3 ದಿನ ಆಯ್ತು, 3 ದಿನ ಆಯ್ತು ಅವ್ರ ಹತ್ರ ಬಾಯಿ ಬಿಡಿಸ್ಕೊಳಕ್ ನಾನು ನಿಮ್ ನಂಬರ್ನ.
ಸರ್, ಇವಾಗ ಅವಳು ಎಲ್ಲಿದ್ದಾಳೆ ಸರ್?
ಒಂದ್ ನಿಮಿಷ ಕೊಡ್ತೀನಿ, ಮಾತಾಡಿ ಅವ್ರ ಹತ್ರ, ಭಯ ಪಡ್ಬೇಡಿ.
ಕೊಡಿ ಸರ್. ಇಲ್ಲ ಕೊಡಿ ಸರ್.
ಹಲೋ.
ಏನೇ ಮಾಡ್ತೇನೆ, ಸತ್ತೋಗಿದ್ದೇನೆ. ನಿನ್ನ ಮಕ್ಕ ಮುಚ್ಚ, ನನ್ಗೆ ಯಾಕೆ ನಿನಗೆ ಗೋಳ್ ಕೊಡ್ತೀಯಪ್ಪ ತಾವೇ? ಮಣ್ಣಾಕಕ್ಕೆ ಬಂದ್ಬಿಡು, ನಿಂಗೆ ಸಾಕು ನಕ್ಲೆ. ಎಲ್ಲಿದ್ದು ಹೋಗಿ ಬರ್ತೀನಲ್ಲ,
ಅನ್ನ ಪ್ಯಾರ್.
ಎಲ್ಲಿದ್ದೆ ನೀನು?
ಇದು ಬೆಂಗಳೂರು ನೆಲಮಂಗ್ಲದಲ್ಲಿರೋದು ಆಶ್ರಮ.
ಹಾಂ,
ಅಳ್ಬೇಡಿ, 3 ದಿನ ಆಯ್ತು ಬಂದು. 3 ದಿನ ಆಯ್ತು ಅವ್ರ ಅಡ್ರೆಸ್ ಫೋನ್ ನಂಬರ್ ಕೊಟ್ಟಿಲ್ಲ.
ಅರೆಸ್ಟ್ ಕರ್ಕೊಂಬನ್ನಿ ಇಲ್ಲ. ಸರಿ ಸರ್, ಸರ್ ದೇವರು ಸರ್ ನನಗೆ ಏಸು ಸರ್ ನನ್ಗೆ ಬಂದಂಗೆ ಆಯ್ತು ಸರ್ ಇವಾಗ ಸದ್ಯ.
ಆಯ್ತು, ಭಯ ಪಡ್ಬೇಡಿ, ಅಳ್ಬೇಡಿ, ಟೆನ್ಷನ್ ತಗೊಂಬೇಡಿ.
ಸರಿ ಸರ್, ದೇವ್ರು ಒಳ್ಳೇದು ಮಾಡಲಿ ಸರ್.
ಅವ್ರು ಆರಾಮಾಗಿದ್ದಾರೆ,
ಹಾಂ,
ಅವ್ರು ಆರಾಮಾಗಿದ್ದಾರೆ. ನೀವು ಎಲ್ಲಿಂದ ಬರ್ಬೇಕು ಇವಾಗ?
ಅದೇ ಸರ್, ನಮ್ಮ ಹುಡುಗನ ಕೈಲಿ ಕೊಡ್ತೀನಿ, ಅಡ್ರೆಸ್ ಹೇಳಿ ಸರ್, ನಾನು ಬರ್ತೀನಿ ಇವಾಗ.
ಆಯ್ತಮ್ಮ, ಆಯ್ತು, ಕೊಡಿ.
ಹಂಗೆ ಇದೆ ಸರ್, ಲೈನಲ್ಲಿ ಬರ್ತಾವನೆ ನೋಡಮ್ಮ.
ಹೇಳಿ, ಇದೆ ನನ್ನ ಮೊಬೈಲು.
ಹುಷಾರಿಲ್ವಾ?
ಸರ್ ಎಲ್ಲಿ 4 ದಿನಕ್ಕೆ ಊಟ ಇಲ್ಲ, ಹುಷಾರಿಲ್ಲ, ರೀತಿಲ್ಲ.
ಅಯ್ಯೋ, ತಲೆ ಕೆಡ್ಸ್ಕೊಬಿಡಿ.
ನಾನು ಸಾಕಿ
ಎಲ್ಲೆಲ್ಲಿ ಹುಡ್ಕುದ್ರಿ?
ಸರ್, ನನಗೆ ನಮ್ಮ ಸಂಬಂಧಿಕರಿಗೆ ಇದು ಹೊಸೂರು, ಬಾಗ್ಲೂರು, ಕೃಷ್ಣಗಿರಿ, ಚಿಂತಾಮಣಿ, ಇಷ್ಟು ನಮ್ಮ ಫ್ಯಾಮಿಲಿನೇ ಹುಡುಕಿದ್ವಿ ಸರ್.
ಹಾ, ಎಲ್ಲ ಹುಡ್ಕಿದ್ರಾ?
ಎಲ್ಲಿ
ಇನ್ನೇನು ಹುಡ್ಕಕ್ ಹೋಗ್ಬೇಡಿ, ಸೀದಾ ಬಸ್ ಹತ್ಕೊಂಡು ಇಲ್ಲಿ ಬನ್ನಿ ಸಾಕು.
ಇಲ್ಲ ಸರ್, ನಾನು ಹುಡುಕಿಲ್ಲ ಸರ್, ಎಲ್ಲಿ ಹೋಗಿಲ್ಲ ಸರ್.
ಹಾ
ನಾನು ಬರೋ ಗಂಟೆ ಅವಳು ಅಲ್ಲೇ ಇಟ್ಕೊ ಸರ್.
ಆಯ್ತು, ಇಟ್ಕೊಂತೀನಿ ಬನ್ನಿ ಅಮ್ಮ.
ಸರ್ ಎಲ್ಲಿ ಕಳಿಸ್ಬೇಡಿ ಸರ್, ನಮ್ಮ ಹುಡುಗರಿಗೆ ಅಡ್ರೆಸ್ ಕೊಡಿ ಸರ್.
ಆಯ್ತು ಬನ್ನಿ ಅಮ್ಮ, ನನ್ನ ತಂಗಿ ಥರ ಇರ್ತಾರೆ, ಬನ್ನಿ ಇಲ್ಲಿ.
ಹೌದು ಸರ್, ಆಯ್ತು ಸರ್, ಓಕೆ.
ಹ್ಞೂ ಹಲೋ, ನೆಲಮಂಗ್ಲ ಗೊತ್ತಾ ಅಣ್ಣ ನಿಮಗೆ?
ಹಲೋ, ಹೇಳಿ ಸರ್. ಬೆಂಗಳೂರು ಟೋಲು?
ನೆಲಮಂಗ್ಲ, ನೆಲಮಂಗ್ಲ,
ಹಾಂ, ಗೊತ್ತು ಸರ್.
ನೆಲಮಂಗ್ಲದಿಂದ ತಾವರೆಕೆರೆ ರೋಡು ಸೊಂಡೆಕೊಪ್ಪ ಅಂತ ಕೇಳಿ.
ಹಾಂ ಹಾಂ,
Janasnehi Yogesh ಅಂತ ಕೇಳಿದ್ದೀರಾ?
ತಾವರೆಕೊಪ್ಪ ಹೇಳಿ ಸರ್.
Janasnehi Ashrama ಅಂತ ಇದು.
ಸರಿ ಸರಿ ಸರ್.
ಆಯಿತು, ಗೊತ್ತಾಗುತ್ತಾ?
ಹಾಂ ಸರಿ ಸರ್, ಇವಾಗೇ ಬರ್ತೀನಿ ಸರ್.
ಯಾವಾಗ ಬರ್ತೀರಾ? ಆಯ್ತು ಬನ್ನಿ. Okay okay.
ಅಯ್ಯೋ ಯಪ್ಪ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.